ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೇಹದಲ್ಲಿನ ಸೂಕ್ಷ್ಮ ನಾಡಿ ಏನಿದೆ, ದೇಹದಲ್ಲಿನ ಸೂಕ್ಷ್ಮ ನಾಡಿಯ ಕಾರ್ಯಶಕ್ತಿ ಏನ್ ಗೊತ್ತಾ? ಈಗ ದೇಹ ಎಂಬತಕ್ಕಂಥದ್ದು ದಿವ್ಯವಾದಂತಹ ಶಕ್ತಿ. ಈ ಶಕ್ತಿಯನ್ನ ಅಡಕ ಮಾಡಿಕೊಂಡು ಹಲವಾರು ರೀತಿಯಾದಂತಹ ಕಾರ್ಯ ಚಟುವಟಿಕೆಗಳನ್ನ ಏಕಕಾಲದಲ್ಲಿ ಏಕಸ್ಥಳದಲ್ಲಿ ಕುಳಿತು ಕಾರ್ಯವನ್ನು ಮಾಡ್ತಕ್ಕಂತಹ ಕ್ಷಮತೆಯನ್ನ ಹೊಂದಿರತಕ್ಕಂತಹ ಒಂದು ದಿವ್ಯ ಶಕ್ತಿ. ಈಗ ಗೂಡಲ್ಲಿ ಕೂತ್ಕೊಂಡು ನಾಡೆಲ್ಲ ನೋಡುತ್ತೆ ಅನ್ನೋ ಒಂದು ಗಾದೆಯನ್ನ ನೀವು ಕೇಳಿದ್ದೀರಿ. ಅದೇನು ಹಾಗಾದ್ರೆ? ನಮ್ಮ ಕಣ್ಣು ಇಲ್ಲೇ ಕೂತಿರುತ್ತೆ. ನೀವು ಪ್ರಪಂಚದಾದ್ಯಂತ ಎಲ್ಲಿ ನೋಡ್ತೀನಿ ಅಂತಂದ್ರೂ ಕೂಡ ಹೀಗೆ ಹೀಗೆ ತಿರುಗಿ ನೋಡಿದ್ರೆ ಆಕಾಶನೂ ನೋಡ್ಬೋದು, ಭೂಮಿನೂ ನೋಡ್ಬೋದು, ಕಣ್ಣಿಗೆ ಎಷ್ಟು ದೃಷ್ಟಿಗೋಚರ ಆಗುತ್ತೆ ಅದೆಲ್ಲ ನೋಡ್ಬೋದು. ಅಂದ್ರೆ ಕಣ್ಣಿರೋದು ಇಷ್ಟೇ ಇಷ್ಟೇ ಕಣ್ಣಿರೋದು, ಆದ್ರೆ ಎಷ್ಟು ನೋಡುತ್ತೆ? ಆ ಇಡೀ ಆಕಾಶ ಎಲ್ಲ ವಿಸ್ತಾರ ಕೂಡ ನೋಡುತ್ತೆ. ಇಷ್ಟು ಸಣ್ಣ ಕಣ್ಣಿಗೆ ಅಷ್ಟು ದೊಡ್ಡ ಆಕಾಶವನ್ನ ನೋಡ್ತಕ್ಕಂಥ ಶಕ್ತಿ ಇದೆಯಲ್ಲ. ಯಾರಿಗಾದ್ರೂ ಹೇಳಿದ್ರೆ ಈಗ ನೋಡ್ತಾರಲ್ಲ, ಅದಕ್ಕೆ ಸಹಜವಾಗುತ್ತೆ, ಅದ್ರಲ್ಲಿ ಏನ್ ವಿಶೇಷ, ನಾವು ನೋಡ್ತೀವಿ, ನಮಗೂ ಕಾಣಿಸುತ್ತೆ ಅಂತಾರೆ. ಆದ್ರೆ ಯಾರು ಅನಲೈಸ್ ಮಾಡಿದ್ದಾರ, ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಿದ್ದೀರಾ? ಯಾಕೆ ಹೀಗೆ ಇಷ್ಟೇ ಸಣ್ಣ ಕಣ್ಣು, ಇಷ್ಟೇ ಸಣ್ಣ ಕಣ್ಣಿಗೆ ಸಣ್ಣ ಇಷ್ಟೇ ಕಾಣಿಸ್ಬೇಕಲ್ವಾ? ಆದ್ರೆ ಇಷ್ಟೇ ಸಣ್ಣ ಕಣ್ಣಿಗೆ ಅಷ್ಟು ದೊಡ್ಡ ಆಕಾಶ ವಿಶಾಲವಾಗಿ ಯಾಕೆ ಕಾಣುತ್ತೆ? ದೇಹದಲ್ಲಿನ ಕ್ಷಮತೆ ಏನಿದೆ ಇದನ್ನ ಸುಮ್ನೆ ಈ ದೇಹವನ್ನು ವಿದ್ವಾಂಸ ಪಾಂಡಿತ್ಯವನ್ನ ಪಡೆದಿರ್ತಕ್ಕಂಥ ಪಾಮರರು ಎಂಬತಕ್ಕಂಥ ಹೆಸರು ಹೆಗ್ಗಳಿಕೆಗೆ ಪಾತ್ರವನ್ನಾಗಿಸೋದಿಲ್ಲ. ಬದಲಿಗೆ ಈ ದೇಹದಲ್ಲಿ ಅಂತ ಊರ್ಜೆ ಅಂತ ಶಕ್ತಿ ಕ್ಷಮತೆ ಇದೆ. ಚಿಕ್ಕಣ್ಣು ಗೂಡಲ್ಲಿ ಕೂತ್ಕೊಂಡು ಇಡೀ ನಾಡೆಲ್ಲ ನೋಡ್ತಕ್ಕಂತಹ ಶಕ್ತಿ ಕ್ಷಮತೆಯನ್ನ ಹೊಂದಿದೆ ಅಂದ್ರೆ ಇದರ ಶಕ್ತಿ ಪರಿಮಿತಿಯಲ್ಲ, ಅಪರಿಮಿತವಾಗಿದೆ. ಒಂದು ಕಾನ್ಸ್ಟೆಂಟ್ ಇಲ್ಲ, ಅನ್ಲಿಮಿಟೆಡ್ ಆಗಿದೆ. ಹಾಗಿದ ಮೇಲೆ ದೇಹದೊಳಗಿನ ಸೂಕ್ಷ್ಮ ಶಕ್ತಿಗಳು ಅಂದ್ರೆ ಸೂಕ್ಷ್ಮ ನಾಡಿಗಳು ಯಾವ ರೀತಿಯಾದಂತಹ ಒಂದು ಕಾರ್ಯವೈಖರಿಯನ್ನ ಮಾಡ್ತಾವೆ, ಇದಕ್ಕೆ ಸಂಬಂಧಪಟ್ಟ ಚಿಕ್ಕ ಕಣ್ಣು ಅಷ್ಟು ದೊಡ್ಡ ವಿಶಾಲವಾದಂತಹ ಆಕಾಶವನ್ನ, ಇಡೀ ಒಂದು ಭೂಮಂಡಲದ ವ್ಯವಸ್ಥೆ, ಸೃಷ್ಟಿಯ ಸ್ಥಿತಿಯನ್ನು ಕೂಡ ಏಕಕಾಲದಲ್ಲಿ ನೋಡ್ಬೋದು. ಅಂದ್ರೆ ಇದಕ್ಕಿರ್ತಕ್ಕಂಥ ಮೂಲ ಎನರ್ಜಿ ಯಾವುದು? ವಾಹನಗಳನ್ನು ಓಡಿಸಲು ಡೀಸೆಲ್, ಪೆಟ್ರೋಲ್, ಇಂಜಿನ್ ಇತ್ಯಾದಿ ಒಂದು ಪರಿಕರಗಳ ವ್ಯವಸ್ಥೆ ಏನಿದೆ ಅದರ ಜೋಡಣೆಯ ಆಧಾರವಾಗಿಯೇ ವಾಹನ ಎಂಬತಕ್ಕಂಥದ್ದು ನಡೀತಕ್ಕಂಥದ್ದು. ಹಾಗಿದ ಮೇಲೆ ಈ ಒಂದು ಅಕ್ಷಿ ಆಗಿರ್ಬೋದು, ಕಣ್ಣಾಗಿರ್ಬೋದು, ಉಸಿರಾಟವನ್ನು ಮಾಡ್ತಕ್ಕಂಥದ್ದು, ಆಹಾರ ಸೇವನೆಯನ್ನು ಮಾಡ್ತಕ್ಕಂತಹ ದಂತಗಳು, ಹಲ್ಲುಗಳು ಆಗಿರ್ಬೋದು, ಈ ಕಿವಿ ನೋಡೋದು ಹಿಂಗೆ ಕಾಣಿಸುತ್ತೆ. ಆದ್ರೆ ಶ್ರವಣವನ್ನ ಮಾಡ್ತಕ್ಕಂಥದ್ದು ಎಂತ ಒಂದು ಅಗಾಧವಾದಂಥ ವಿಷಯ ಅಲ್ವಾ? ಕಿವಿ ಹೀಗೆ ಇಷ್ಟೇ ಇದೆ, ಶ್ರವಣ ಶಕ್ತಿಯನ್ನ ಸ್ವೀಕರಿಸುತ್ತೆ.
ಕೇಳ್ತಕ್ಕಂಥದ್ದನ್ನ ಸ್ವೀಕರಿಸುತ್ತೆ. ಇದಕ್ಕೆ ಆಂತರಿಕವಾಗಿ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಯಾರು ಹಾಗಾದ್ರೆ ಸೂಕ್ಷ್ಮ ನಾಡಿಗಳು. ಈ ಸೂಕ್ಷ್ಮ ನಾಡಿಗಳು ಯಾವ ರೀತಿಯಾದಂಥ ಶಕ್ತಿಯನ್ನ ಹೊಂದಿವೆ? ಯಾವಾಗ ಈ ಸೂಕ್ಷ್ಮ ನಾಡಿಯ ಶಕ್ತಿ ಪೂರ್ಣವಾಗಿ ಶುದ್ಧವಾಗುತ್ತೆ. ಈಗ ನೀವು ಒಂದಡಿ ಇರ್ತಕ್ಕಂಥ ಒಂದು ಯಾವ್ದಾದ್ರು ಒಂದು ಪೈಪ್ ತಗೊಳ್ಳಿ. ಆ ಪೈಪಲ್ಲಿ ಕೇವಲ ಬೆಳಕನ್ನೇ ತುಂಬಿ ಆ ಪೈಪನ್ನ ನೀವು ಈ ರೀತಿಯಾಗಿ ಎಕ್ಸ್ಟೆಂಡ್ ಕೂಡ ಮಾಡ್ಬೋದು. ಯಾವ ಪೈಪನ್ನ, ಬೆಳಕನ್ನು ತುಂಬಿರ್ತಕ್ಕಂಥ ಪೈಪನ್ನ ನೀವು ಈಗ ಎಕ್ಸ್ಟೆಂಡ್ ಮಾಡ್ಬೋದು, ಟ್ವಿಸ್ಟ್ ಮಾಡ್ಬೋದು, ಟರ್ನ್ ಮಾಡ್ಬೋದು, ಬಗ್ಗಿಸ್ಬೋದು, ಕುಗ್ಗಿಸ್ಬೋದು. ಹಾಗೆ ಬೆಳಕೇನ್ ತುಂಬಿದೆ ಆ ಬೆಳಕಿಗೆ ಬಣ್ಣವನ್ನು ಕೂಡ ಮಿಶ್ರಣ ಮಾಡ್ಬೋದು. ಔಟ್ಸೈಡ್ ಇಂದ ಯಾವುದೋ ಒಂದು yellow colour, red colour, blue colour, green colour ಬಂತು, ಯಾಕೆಂದ್ರೆ ಇದು ವೈಟ್ ಇದೆ. ಈ ದೇಹದಲ್ಲಿ ಇರ್ತಕ್ಕಂಥ ಸೂಕ್ಷ್ಮ ನಾಡಿಯ ಶಕ್ತಿ ಎಂಬತಕ್ಕಂಥದ್ದೇನಿದು ಅದು ಸಂಪೂರ್ಣವಾದಂಥ ಶುದ್ಧ ಮತ್ತು ಸಕಾರಾತ್ಮಕ. ಯಾವಾಗ ಮನುಷ್ಯ ಕರ್ಮ ಎಂಬತಕ್ಕಂಥ ಕಾರ್ಯವನ್ನು ಮಾಡಿಕೊಂಡು ಅಲ್ಲಲ್ಲೇ ಅಲ್ಲಲ್ಲೇ ಕಲುಷಿತ ಅಂಶಗಳನ್ನು ತುಂಬಿಕೊಂಡು ಬರ್ತಾನೆ, ಆಗ ಶುದ್ಧವಾಗಿರ್ತಕ್ಕಂತಹ ನಾಡಿ ಉತ್ಪನ್ನವಾಗಿರೋದಿಲ್ಲ. ಸೂಕ್ಷ್ಮ ನಾಡಿಗಳಲ್ಲಿ ಇಡ, ಪಿಂಗಳ, ಸುಷುಮ್ನ ನಾಡಿ, ಇನ್ನು ಅನ್ಯ 10 ನಾಡಿಗಳು ಕಣ್ಣಿಗೆ, ಕಿವಿಗೆ ಸಂಬಂಧಪಟ್ಟಂತೆ, ಮುಖಕ್ಕೆ ಸಂಬಂಧಪಟ್ಟಂತೆ ಅಥವಾ ನವದ್ವಾರಗಳಿಗೆ ಸಂಬಂಧಪಟ್ಟಂತೆ ನಾಡಿಗಳು. ಈ 10 ನಾಡಿಗಳಲ್ಲಿ ಉಷಾ, ಗಾಂಧಾರಿ, ಹಸ್ತಿಜೀವ, ಅಲಂಬುಷ, ಗುಹು, ಶಂಕಿನಿ ಇತ್ಯಾದಿ ನಾಡಿಗಳೇನಿದ್ದಾವೆ, ಇಡ, ಪಿಂಗಳ, ಸುಷುಮ್ನ ನಾಡಿ, ಈ ಎಲ್ಲ ನಾಡಿಗಳಿಗೂ ಕೂಡ ಒಂದೊಂದು ದೈವ ಮತ್ತು ಯೋಗಿನಿಯರಿದ್ದಾರೆ. ಹಾಗಿದ ಮೇಲೆ ಈ ಒಂದು ನಾಡಿಗಳ ಶಕ್ತಿ ಎಂಬತಕ್ಕಂಥದ್ದೇನಿದೆ, ಈಗ ನೀವು ಗಮನಿಸ್ತೀರಾ, ನನ್ನ ಜೀವನದಲ್ಲಿ ಇಂಥ ಕಾರ್ಯಗಳಾಗಬೇಕು, ನನ್ನ ಇಷ್ಟಾರ್ಥಗಳಿದ್ ನೆರವೇರ್ಬೇಕು, ನಾನು ಆರೋಗ್ಯಪೂರ್ಣವಾಗಿರ್ಬೇಕು, ನಾನು ಬುದ್ಧಿವಂತನಾಗಿರ್ಬೇಕು, ನಾನು ಕೆಲಸ ಮಾಡ್ಬೇಕು, ನಾನು ಹಣ ಸಂಪಾದನೆ ಮಾಡ್ಬೇಕು, ಸ್ಥಾನಮಾನ, ಹಿರಿಮೆ, ಗರಿಮೆ, ಪ್ರಶಸ್ತಿ, ಕೀರ್ತಿ ಇತ್ಯಾದಿಗಳನ್ನ ಪಡಿಬೇಕು ಎಂಬತಕ್ಕಂಥದ್ದು ಮಾನವನಿಗೆ ಇರ್ತಕ್ಕಂಥ ಸಹಜವಾದಂಥ ಇಷ್ಟಾರ್ಥಗಳು, ನಡೆನುಡಿಗಳು. ಇದೆಲ್ಲ ಕೂಡ ನಿಮ್ಗೆ ಯಾವ ರೂಪದಲ್ಲೂ ಕೂಡ ಪೂರ್ತಿಯಾಗಬೇಕಂದರೆ ನಿಮ್ಮ ಇಷ್ಟಾರ್ಥಗಳು ಯಾವ ರೂಪದಲ್ಲಾದರೂ ಸರಿಯೇ ಪೂರ್ತಿಯಾಗಬೇಕೆಂದರೆ ಈ ನಾಡಿಗಳ ಜಾಗೃತ ಸ್ಥಿತಿ ಮತ್ತು ಕಾರ್ಯವೈಖರಿ ಎಂಬತಕ್ಕಂಥದ್ದು 100% ಬೇಕು. ಹಾಗಾಗಿ ಈ 100% ಯಾರಿಗೆ ಆ ಸಮಯಕ್ಕೆ ವಿಷಯಕ್ಕೆ ಲಭ್ಯವಾಗಿರುತ್ತೆ, ಅವರು ಯಾರ್ಯಾರು ಪ್ರಶಸ್ತಿ ಪಡೆದಿದ್ದಾರೆ, ಯಾರ್ಯಾರು ಯಶಸ್ಸು ಪಡೆದಿದ್ದಾರೆ, ಯಾರು ವಿದ್ಯಾಭ್ಯಾಸದಲ್ಲಿ ಮುಂದಿದ್ದಾರೆ, ಕೆಲಸ ಪಡ್ಕೊಂಡಿದ್ದಾರೆ, ಹಣ ಪಡ್ಕೊಂಡ, ಹೆಸರು, ಕೀರ್ತಿ ಇತ್ಯಾದಿಗಳನ್ನು ಪಡ್ಕೊಂಡಿದ್ದಾರೆ, ಅವರಿಗೆ ಒಂದಲ್ಲ ಒಂದು ಸಮಯದಲ್ಲಿ 10 ನಾಡಿಗಳಲ್ಲಿ ಕೆಲ ಮುಖ್ಯ ನಾಡಿಗಳು ಎಂತಕ್ಕಂಥ 10 ನಾಡಿಗಳಲ್ಲಿ ಮ್ಯಾಕ್ಸಿಮಮ್ ನಾಡಿಗಳು ಸಕಾರಾತ್ಮಕವಾಗಿದ್ದು ಆ ಸಮಯಕ್ಕೆ ಕಾರ್ಯ ಮಾಡಿರ್ತಾರೆ.
ನಾಡಿಗಳ ಶಕ್ತಿಯನ್ನ ನೀವು ತಿಳಿಬೇಕಂತ ಅಂದ್ರೆ, ಯಾರು ಯಶಸ್ಸನ್ನ ಪಡೆದಿದ್ದಾರೆ ಮನುಷ್ಯ ಜೀವನದಲ್ಲಿ, ಮೊದಲೇ ಹೇಳಿದಂತೆ ಇಷ್ಟಾರ್ಥಗಳಿಗೆ ಸಂಬಂಧಪಟ್ಟಂತೆ ಏನ್ ಯಶಸ್ಸನ್ನ ಪಡೆದಿದ್ದಾರೆ ಅವರಿಗೆ ಮ್ಯಾಕ್ಸಿಮಮ್ ನಾಡಿಗಳ ಶಕ್ತಿ ಜಾಗೃತಿಯಾಗಿರ್ತಕ್ಕಂಥದ್ದು ಅವಶ್ಯಕ. ಹಾಗೆಯೇ ಈ ನಾಡಿಗಳ ಜಾಗೃತಿಗೆ ಈ ಚಕ್ರಗಳಲ್ಲಿ ಸಮತೋಲನ ಯಾವುದು? ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ. ಈ ಚಕ್ರಗಳಲ್ಲಿನ ಜಾಗೃತಿಯ ಸ್ಥಿತಿ, ಸಕಾರಾತ್ಮಕ ಸ್ಥಿತಿ, ಇದಕ್ಕೆ ಸಂಬಂಧಪಟ್ಟಿದ್ದೇನು? ಶುದ್ಧ ಆಹಾರ, ಶುದ್ಧ ವಿಷಯಗಳು, ಶುದ್ಧವಾದಂಥ ಮಾತು, ಶುದ್ಧವಾದಂಥ ಆಚರಣೆ, ಶುದ್ಧವಾದಂಥ ನಗು ಕೂಡ ಬೇಕು. ಒಬ್ಬರನ್ನ ಪರಿಹಾಸ್ಯವನ್ನ ಮಾಡಿ ನಗ್ತಕ್ಕಂಥದ್ದು ಕೂಡ ವಿಷದ ಸಮಾನ. ಶುದ್ಧವಾದಂಥ ನಗು ಮತ್ತು ಜೀವನದಲ್ಲಿ ಶುದ್ಧವಾದಂಥ ಉದ್ದೇಶ, ಈ ಎಲ್ಲ ಯಾವುದು ನಿಮಗೆ ಖರ್ಚಾಗೋದಿಲ್ಲ, ಯಾವುದು ನೀವು ಹಣ ಖರ್ಚು ಮಾಡಬೇಕಾಗಿಲ್ಲ. ಇಂಥ ಅಂಶಗಳನ್ನ ಮೈಗೂಡಿಸಿಕೊಂಡಂತಹ ಪಕ್ಷದಲ್ಲಿ ಚಕ್ರದ ಜಾಗೃತಿ ಸಕಾರಾತ್ಮಕವಾಗಿದ್ದು, ಆ ಸಕಾರಾತ್ಮಕ ಒಂದೊಂದು ಚಕ್ರಗಳಿಗೂ ಕೂಡ ಕನೆಕ್ಟಿವಿಟಿ ಇದೆ. ಈಗ ಒಂದು ಕಣ್ಣಿನ ದೃಷ್ಟಿಗೆ ಬಾಧೆ ಆಗ್ಬೇಕು, ಕಿವಿಗೆ ಬಾಧೆ ಆಗ್ಬೇಕು, ಹಲ್ಲಿಗೆ ಬಾಧೆ ಆಗ್ಬೇಕಂದ್ರೆ ನಮ್ಗಿರ್ತಕ್ಕಂತಹ ಈ ವಿಶುದ್ಧಿ ಚಕ್ರ, ಅನಾಹತ ಚಕ್ರ, ಮಣಿಪುರ ಸ್ವಾಧಿಷ್ಠಾನ ಮತ್ತು ಮೂಲಾಧಾರ ಚಕ್ರಗಳಲ್ಲಿ ನಾಡಿ ಸಂಪರ್ಕ ಏನಿರುತ್ತೆ, ಆ ನಾಡಿ ಸಂಪರ್ಕದಲ್ಲಿ ವ್ಯತ್ಯಾಸವಾದಾಗ ಆ ಚಕ್ರಗಳಲ್ಲಿ ಸ್ಥಿತಿಗತಿ ಸರಿ ಇಲ್ಲದಿದ್ದಂತಹ ಪಕ್ಷದಲ್ಲಿ ಕಣ್ಣುಗಳ ದೃಷ್ಟಿ ಹೋಗೋದು, ಉಸಿರಾಡ್ಲಿಕ್ಕೆ ಸಮಸ್ಯೆ, ಕಿವಿ ಕೇಳ್ದಂಗೆ ಆಗೋದು, ಮಾತುಗಳು ಸರಿಯಾಗಿ ಬರೋದಿಲ್ಲ, ಹಲ್ಲಿನ ಸಮಸ್ಯೆಗಳು, ನಾಲ್ಗೆ ಸಮಸ್ಯೆ, ಗಂಟಲಿನ ಸಮಸ್ಯೆ ಇತ್ಯಾದಿ ಸಮಸ್ಯೆಗಳು ಕೂಡ ಉತ್ಪನ್ನವಾಗ್ತವೆ. ಇದಕ್ಕೆ ಕಾರಣ ಚಕ್ರ, ಚಕ್ರದ ಜೊತೆಗೆ ಇರ್ತಕ್ಕಂತಹ ಸೂಕ್ಷ್ಮ ನಾಡಿಗಳ ಕನೆಕ್ಟಿವಿಟಿ. ಯಾವಾಗ ಚಕ್ರಗಳಲ್ಲಿ ಸೂಕ್ಷ್ಮ ನಾಡಿಗಳಲ್ಲಿ ಬಾಧೆಗಳಾಗತ್ತೆ, ಆಗ ಮನುಷ್ಯನ ಈ ಇಂದ್ರಿಯಗಳೇನಿದೆ, ಕರ್ಮೇಂದ್ರಿಯಗಳು ಎಂಬತಕ್ಕಂಥದ್ದೇನಿದೆ, ಇವು ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಈ ಒಂದು ಸೂಕ್ಷ್ಮ ನಾಡಿಯ ಶಕ್ತಿ ಎಂಬತಕ್ಕಂಥದ್ದು ಬಲು ಮಹತ್ವ. ಈ ಒಂದು ಸೂಕ್ಷ್ಮ ನಾಡಿಗೆ ಸಂಬಂಧಪಟ್ಟಂತೆ ಪ್ರಕೃತಿಯ ಈ ಸೂಕ್ಷ್ಮ ಶಕ್ತಿಯ ಜೊತೆ ಕನೆಕ್ಟಿವಿಟಿ ಎಂಬತಕ್ಕಂಥದ್ದು ಅವಶ್ಯವಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಯಾವ ವಿಷಯಗಳನ್ನ, ವಿಚಾರಗಳನ್ನ ಈ ದೇಹದೊಂದಿಗೆ ಅಳವಡಿಸಿಕೊಂಡು ನಡೀಬೇಕು ಅಂತ ಹೇಳಿ, ಆ ಒಂದು ಅಳವಡಿಕೆಯ ಕಾರಣದಿಂದಾನೇ ಸೂಕ್ಷ್ಮ ಲೋಕದ ಸೂಕ್ಷ್ಮ ಸ್ಥಿತಿಗತಿಗಳ ಕನೆಕ್ಟಿವಿಟಿ ಎಂಬತಕ್ಕಂಥದ್ದು ಈ ಸೂಕ್ಷ್ಮ ನಾಡಿಗಳೊಂದಿಗೆ ಆಗತ್ತೆ. ಆ ಸೂಕ್ಷ್ಮ ನಾಡಿಗಳ ಶಕ್ತಿಯಿಂದ ಪ್ರತಿಯೊಬ್ಬರು ಜೀವನದಲ್ಲಿ ಬಯಸಿದಂತಹ ಅವರ ಮನಸ್ಸಿಗೆ ಯೋಗ್ಯ ಎಂಬತಕ್ಕಂಥದ್ದು ನಿಶ್ಚಿತವಾದ ಮೇಲೆ ಅಂತ ನಿಶ್ಚಿತ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದಾಗಿ ನಾಡಿಯ ಶಕ್ತಿಯನ್ನ ನೀವು ಗಮನಿಸಬೇಕು, ನಾಡಿಯ ಶಕ್ತಿಯನ್ನ ಅರಿಬೇಕು. ನಿಮಗೆ ಗೊತ್ತಿರುವಂತೆ ಯಾರಾದ್ರೂ ಕೂಡ ನೀವು ಒಂದು ಚಿತ್ರರಂಗ ಆಗಿರ್ಬೋದು, ಕ್ರೀಡಾರಂಗ ಆಗಿರ್ಬೋದು, ರಾಜಕೀಯ ವಿಭಾಗದಲ್ಲಿ ಸ್ವಲ್ಪ ಕಡಿಮೆ ಹಣದ ಕಡೆ, ಸ್ಥಾನದ ಕಡೆ ಗಮನ ಕೊಡ್ತಾರೆ, ಆದ್ರೆ ಫಿಟ್ನೆಸ್ ಕಡೆ ಗಮನ ಕೊಡೋದಿಲ್ಲ, ಹೇಗ್ ಬೇಕಾಗಿ ಬಾಡಿ ಬಂದಿರ್ತಾರೆ. ಆದ್ರೆ ನೀವು ಚಿತ್ರರಂಗ, ಆಟದ ರಂಗಗಳನ್ನ ನೀವು ನೋಡಿದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಅವರು ಬಾಡಿಯ ಒಂದು ಕಾನ್ಸಂಟ್ರೇಟ್ ಲೆವೆಲ್ಗೆ ಶ್ರಮ ಪಡ್ತಾ ಒಂದು ವಾಯುವಿನ ಸಮತೋಲನವಾಗಿಡಲು, ಇಡ ಪಿಂಗಳ ನಾಡಿಯ ಈ ಒಂದು ಉಸಿರಾಟದ ಸಮತೋಲನವಾಗಿಡಲು ಅವರು ಧ್ಯಾನಾಭ್ಯಾಸವನ್ನು ಅವಶ್ಯವಾಗಿ ಮಾಡ್ತಾರೆ. ಅವ್ರಿಗೇನ್ ಹೇಳ್ಕೊಡ್ತಾರೆ, ಈ ಒಂದು ಅಭ್ಯಾಸವನ್ನು ಮಾಡೋದ್ರಿಂದ, ಧ್ಯಾನವನ್ನು ಮಾಡೋದ್ರಿಂದ ರೇಚಕ ಪೂರಕ ಉಸಿರಾಟ ಹೀಗೆ ತಗೊಳ್ಳೋದು ಬಿಡೋದು, ಈ ತರ ರೇಚಕ ಪೂರಕ ಕುಂಭಕಾಭ್ಯಾಸವನ್ನ ಯಾರು ಮಾಡ್ತಾರೆ ಆ ಒಂದು ಕಾರ್ಯದಿಂದ ನಿಮಗೆ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಆಂತರಿಕವಾಗಿ ಕಾರ್ಯವನ್ನು ಮಾಡ್ತಕ್ಕಂಥ ನಾಡಿಗಳ ಬಗ್ಗೆ, ಚಕ್ರಗಳ ಬಗ್ಗೆ, ಕನೆಕ್ಟಿವಿಟಿಯ ಬಗ್ಗೆ, ಕಾರ್ಯದ ಬಗ್ಗೆ ಹೇಳಿಕ್ ಹೋಗಿದ್ರೆ, ಹೇಳಿದ್ರೆ ಅವ್ರು ಕೇಳೋದಿಲ್ಲ, ಇವ್ರು ಏನ್ ಹೇಳ್ತಿದ್ದಾರೆ ನಮ್ಗೇನ್ ಗೊತ್ತಾಗ್ತಾ ಇಲ್ಲ, ನಾವೇನು ಸಂಸ್ಕೃತ ಶಾಲೆಯಲ್ಲಿ ಓದಿಲ್ಲ, ಅಥವಾ ನಾವೇನು ಈ ಒಂದು ಶಾಸ್ತ್ರಗಳ ಶಾಲೆಯಲ್ಲಿ ಕೂಡ ನಾವು ಓದ್ ಬಂದಿಲ್ಲ, ಈಗ ಇವ್ರು ಹೇಳಿದ್ರೆ ತಿಳ್ಕೊಳ್ಳೋದೆ. ಆದ್ರೆ ಏನ್ ಹೇಳ್ತಾನೆ, ಹೇಳ್ತಾರೆ ಯಾರಾದ್ರೂ ಕೂಡ, ನೀವು ಈ ಕಾರ್ಯ ಮಾಡಿ, ಉಸಿರಾಟದ ಕಾರ್ಯವನ್ನ ಮಾಡಿ ಸಕಾರಾತ್ಮಕವಾಗಿ, ಆಗ ನೀವು ಜೀವನದಲ್ಲಿ ಯಶಸ್ಸಾಗ್ತೀರ. ಅದರಿಂದಾಗಿ ಅವರು ಬೆಳಗ್ಗೆ ನಾವು ಯೋಗ ಮಾಡ್ತಾ ಇದೀವಿ, ಅದಕ್ಕೊಂದು ಪೋಸ್ಟು, ನಾವು ಎಕ್ಸಸೈಸ್ ಮಾಡ್ತಾ ಇದೀವಿ, ಇದೇ ಡ್ರಿಂಕ್ ತಗೊಳ್ತಾ ಇದೀವಿ, ಇಷ್ಟೇ ಕ್ಯಾಲರೀಸ್ ತಗೋತಾ ಇದೀವಿ, ಅವಕ್ಕೊಂದೊಂದು ಒಂದೊಂದು. ನಾನು ಮೊದಲೇ ಹೇಳಿದೆ ಸಕಾರಾತ್ಮಕ ಆಹಾರ, ಸಕಾರಾತ್ಮಕ ವಿಚಾರ ಇತ್ಯಾದಿ ಏನ್ ಹೇಳಿದೆ ಅದರ ಕಾರ್ಯವನ್ನು ಕೂಡ ಆ ಟೈಮಲ್ಲಿ ಮಾಡ್ತಾ ಇರ್ತಾರೆ. ಆಗ ನಾಡಿಗಳ ಶುದ್ಧತೆ ಮತ್ತು ಸಕಾರಾತ್ಮಕತೆ ಎಂತಕ್ಕಂಥದ್ದು ಇರುತ್ತೆ. ಕಂದು ಬಣ್ಣ ಆಗೋದಿಲ್ಲ, ಮಿಶ್ರಿತ ಬಣ್ಣ, ಹಳದಿ ಬಣ್ಣ ಅಥವಾ ಬೇರೆ ರೀತಿಯಾದಂಥ ಬಣ್ಣಗಳಾಗಿ ನಾಡಿಗಳು ಟ್ವಿಸ್ಟ್ ಆಗೋದು, ಡೊಂಕಾಗೋದು ಇತ್ಯಾದಿ ಇರೋದಿಲ್ಲ. ಫಿಟ್ನೆಸ್ ಇರ್ತಾರೆ, ಅವರನ್ನ ನೀವು ಗಮನಿಸ್ಬೋದು. ಆ ಸಂದರ್ಭದಲ್ಲಿ ಯಶಸ್ಸು ಕೂಡ ಲಭ್ಯ ಆಗುತ್ತೆ. ಹಾಗೇನ್ ಹೇಳ್ತಾರೆ, ಶಾಸ್ತ್ರ ಎಲ್ಲ ಸುಳ್ಳು, ಅದನ್ನೆಲ್ಲ ನಂಬಕ್ ಹೋಗ್ಬಾರ್ದು, ಈಗಿನ ಆಧುನಿಕ ಸ್ಥಿತಿ ಇದನ್ನ ನಂಬೇಕಂತಾರೆ. ಶಾಸ್ತ್ರನೇ ಕಾರ್ಯ ಮಾಡ್ಕೊಂಡು ಆಧುನಿಕ ಎಂಬ ಹೆಸರು ಕೊಟ್ಟಿರ್ತಾರೆ. ಹಾಗಾಗಿ ಯಾರು ಈ ವಾಯುತತ್ವದ ಸಮತೋಲನದ ಸ್ಥಿತಿಯನ್ನು ಇಟ್ಕೋತಾರೆ ಅಂತ ಸಂದರ್ಭದಲ್ಲಿ ಚಕ್ರಗಳು ಸಮತೋಲನವಾಗಿರ್ತ, ಚಕ್ರಗಳು ಸಮತೋಲನವಾಗಿರೋದ್ರಿಂದ ನಾಡಿಗಳ ಕನೆಕ್ಟಿವಿಟಿ ಎಂಬತಕ್ಕಂಥದ್ದು ಏನಿದೆ ಅದು ಸಮತೋಲನದಲ್ಲಿರುತ್ತೆ. ಆ ಸಂದರ್ಭದಲ್ಲಿ ಇಂದ್ರಿಯಗಳು ಸರಿಯಾಗಿ ಕಾರ್ಯವನ್ನು ಮಾಡ್ತಾವೆ. ಇಂದ್ರಿಯಗಳು ಯಾವಾಗ ಕರ್ಮೇಂದ್ರಿಯಗಳು ಸರಿಯಾಗಿ ಕಾರ್ಯವನ್ನು ಮಾಡ್ತಾವೆ, ಆಗ ಮನುಷ್ಯ ಕೂಡ ಯಶಸ್ಸಿನತ್ತ ಸಾಕ್ತಾನೆ. ಅದರಿಂದಾಗಿ ಸೂಕ್ಷ್ಮ ಈ ಒಂದು ನಾಡಿಗಳ ಶಕ್ತಿ ಎಂಬತಕ್ಕಂಥದ್ದೇನಿದೆ ಈ ಮನುಷ್ಯನ ಜೀವಾಳ ಇದೆ, ಮನುಷ್ಯನ ಬದುಕಿಗೆ ಆಧಾರ, ಮನುಷ್ಯನ ಯಶಸ್ಸಿಗೆ ಆಧಾರ, ಮನುಷ್ಯ ಉಸಿರಾಡಲು ಆಧಾರ, ಜೀವನ ನಡೆಸಲು ಆಧಾರ, ನಂತರದಲ್ಲಿ ಆತ್ಮ ಕಲ್ಯಾಣಕ್ಕೆ ಕಾರ್ಯವನ್ನು ಮಾಡಲು ಕೂಡ ಆಧಾರ. ಅದರಿಂದಾಗಿ ಈ ಸೂಕ್ಷ್ಮ ನಾಡಿಗಳಿಗೆ ಬೆನ್ನೆಲುಬಾಗಿರ್ತಕ್ಕಂತಹ ಅಂಶಗಳು ಯಾವುದು, ಅದನ್ನ ಹೇಗ್ ಬಳಸ್ಕೋಬೇಕು, ಹೇಗ್ ನಡಿಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ನೀವು ಕೂಡ ಧ್ಯಾನಾಭ್ಯಾಸವನ್ನು ಮಾಡಿ, ರೇಚಕ ಪೂರಕ ಅಭ್ಯಾಸವನ್ನು ಮಾಡಿ, ವಾಕ್ ಮಾಡಿ, ಹೆಲ್ತಿ ಒಂದು ಸಿಚುವೇಶನ್ ಅನ್ನು ನೀವು ನಿರ್ಮಾಣ ಮಾಡ್ಕೊಂಡ ಪಕ್ಷದಲ್ಲಿ ಜೀವನದ ನಿಮ್ಮ ಇಷ್ಟಾರ್ಥಗಳು ಕೂಡ ನೆರವೇರ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾಡಿಯ ಒಂದು ಮಹತ್ವ ಎಂಬತಕ್ಕಂಥದ್ದೇನಿದೆ, ಶಕ್ತಿ ಎಂಬತಕ್ಕಂಥದ್ದೇನಿದೆ, ಅಗಾಧ. ಈ ಒಂದು ವಿದ್ಯುತ್ ಶಕ್ತಿ ತರಂಗಗಳನ್ನ ಒಳಗೊಂಡಿರ್ತಕ್ಕಂತಹ ಅಪರಿಮಿತ ಈ ಶಕ್ತಿಯನ್ನ ನಡೆಸಲು ದೇಹ ಎಂಬತಕ್ಕಂಥ ಕವಚವನ್ನ ಹೊಂದಿದ್ದು ಕಾರ್ಯಾಚರಣೆಯನ್ನ ಮಾಡಲಿಕ್ಕೆ ಸಹಕಾರಿಯಾಗಿರ್ತಕ್ಕಂಥದ್ದು ಸೂಕ್ಷ್ಮ ಲೋಕದ ಸೂಕ್ಷ್ಮ ಶಕ್ತಿಯನ್ನ ಸ್ವೀಕರಿಸಿ ತರಂಗಗಳ ಮೂಲಕ ಮನುಷ್ಯನ ಈ ಒಂದು ದಿವ್ಯ ಶಕ್ತಿ ಮೂಲಕ ಕಾರ್ಯವನ್ನು ಮಾಡಿಸ್ತಕ್ಕಂಥದ್ದೇ ಈ ಸೂಕ್ಷ್ಮ ನಾಡಿಗಳು. ಅದರಿಂದಾಗಿ ಯೂನಿವರ್ಸ್ನ ಶಕ್ತಿ ಸೂಕ್ಷ್ಮ ನಾಡಿಗಳಿಗೆ ದೊರೆಯಬೇಕು. ಸೂಕ್ಷ್ಮ ನಾಡಿಗಳು ಸಕಾರಾತ್ಮಕ ಕಾರ್ಯವನ್ನು ಮಾಡಿ ಮನುಷ್ಯನ ಅರ್ಥಗಳು ನೆರವೇರ್ಬೇಕು ಅಂದ್ರೆ ಇಂತಹ ಎಲ್ಲ ಆಚರಣೆಗಳನ್ನು ಕೂಡ ಅವಶ್ಯವಾಗಿ ಮಾಡ್ತಕ್ಕಂಥದ್ದು ಬೇಕು. ಪ್ರತಿದಿನ ಧ್ಯಾನಾಭ್ಯಾಸವನ್ನು ಕೂಡ ಮಾಡಿ, ಯೋಗಾಭ್ಯಾಸವನ್ನು ಕೂಡ ಮಾಡಿ. ಇದಕ್ಕೆ ಸಂಬಂಧಪಟ್ಟಂತ ಸುರಕ್ಷತೆಯನ್ನ ಹೇಗೆ ಮಾಡ್ಕೋಬೇಕು ಅನ್ನೋದನ್ನ ಹಳೆಯ ವಿಡಿಯೋಗಳು, ಒಂದು ವರ್ಷದ ಮುಂಚಿನ ಹಳೆ ವಿಡಿಯೋಸ್ಗಳಿದ್ದಾವೆ, ಅವುಗಳೆಲ್ಲವನ್ನು ನೋಡಿ ಸುರಕ್ಷತೆ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ದು ಮೈಕೆ ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನ ನೀವು ಮಾಡ್ಬೋದು. ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ತಾ ಬನ್ನಿ. ಆ ಸಂದರ್ಭದಲ್ಲಿ ಇರ್ತಕ್ಕಂಥ ತಾಂತ್ರಿಕ ಬಾಧೆಗಳು ಕೂಡ ನಿವಾರಣೆಯಾಗಿ ವ್ಯವಹಾರಗಳು ಕೂಡ ಅಭಿವೃದ್ಧಿಯನ್ನ ಕಾಣ್ತವೆ. ಎರಡನೇದಾಗಿ ಆಯಿಲ್ ಇದೆ, ಎರಡನೇದಾಗಿ ಪೌಡರ್ ಇದೆ. ಇದು ಆತ್ಮ ಸಮಸ್ಯೆಗೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥದ್ದಾಗಿದೆ. ಹಾಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಸಮಸ್ಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಗತ್ತು ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.